ಸರ್ ನಮಸ್ಕಾರ, ನನ್ನ ಹೆಸರು ಕೃಷ್ಣಪ್ಪ ಅಂತ. ಶೆಡ್ಡು ಅದೆಲ್ಲ ಕಟ್ಟಿ ಎಲ್ಲ ಡೆವಲಪ್ ಮಾಡಿದ್ದೀನಿ. ನನ್ನ ಇವಾಗ ಕೋಳಿ ಅದೆಲ್ಲ ನೋಡ್ಕೊಳ್ತಾ ಇರೋದು ನಮ್ಮ ಅಣ್ಣನ ಮಗ ಪ್ರಶಾಂತ್ ಅಂತ. ಇವಾಗ ಅವ್ರಿಗೆ ಬಿಟ್ಟಿದ್ದೀನಿ, ಎಲ್ಲ ನೋಡ್ಕೊತಾನೆ ನೀಟಾಗಿ, ಎಲ್ಲ ಅದರಲ್ಲೇ ಇದ್ದಾನೆ. ಅವನಿಗೂ ಅನುಭವ ಆಗಿದೆ ಎಲ್ಲನೂ ನೀಟಾಗಿ ಯಾವುದು ಏನು ಕಾಯಿಲೆ ಏನು ಬಂದ್ರೂ ಅವನೇ ನೋಡಿಕೊಂಡು ಮೇವು ಅದೆಲ್ಲ ತಂದು ಅವನೇ ಮೇಯಿಸ್ತಾನೆ. ಅವನೇ ನಮ್ಮ ಅಣ್ಣನ ಮಗ ಪ್ರಶಾಂತ್ ಅಂತ.
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್. ನಾನು ಏಪ್ರಿಲಿಂದ ಹೋದ ವರ್ಷ ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ನಾನು ನ್ಯಾಚುರಲ್ ಸಾಕ್ತಾಯಿದ್ದೀನಿ. ಯಾವುದು ಫೀಡ್ಸು ಅವೆಲ್ಲ ಹಾಕೋದಿಲ್ಲ, ಯಾವುದು ಕೆಮಿಕಲ್ಲು ಯೂಸ್ ಮಾಡ್ದಿರ ನ್ಯಾಚುರಲಾಗಿ ಸಾಕ್ತಾಯಿದ್ದೀನಿ. ಅಂದರೆ ನಮಗೇನು ಅಂದರೆ ಏಪ್ರಿಲಿಂದ ಸ್ಟಾರ್ಟ್ ಮಾಡಿರೋದ್ರಿಂದ 10 ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನನ್ನ ಹತ್ರ 200 ಕೋಳಿಗಳಿವೆ. ಇಲ್ಲಿ ನುಗ್ಗೆ ಮರಗಳು ಎಲ್ಲ ಇದೆ. ನುಗ್ಗೆ ಸೊಪ್ಪು ಮತ್ತು ಅಗಸೆ ಸೊಪ್ಪು ಸ್ವಲ್ಪ ತಿಂತವೆ, ಮರಗೆಣಸು ಅದರದ್ದು ಸೊಪ್ಪು ತಿಂತವೆ ಎಲ್ಲ. ಆಮೇಲೆ ಈರುಳ್ಳಿ, ಆಲೂಗಡ್ಡೆ ಎಲ್ಲ ಮತ್ತು ಟೊಮೊಟೊ ಎಲ್ಲ ತಂದು ನ್ಯಾಚುರಲಾಗಿ ಸಾಕ್ತಾಯಿದ್ದೀನಿ. ಇನ್ನೊಂದು ಏನಂದರೆ, ನಾನು ಮುಂದಕ್ಕೆ ಕುರಿನೂ ತರಬೇಕಂತ ನೋಡ್ತಾ ಇದ್ದೀರಿ. ಕುರಿಗಳಿಗೋಸ್ಕರನೇ ಮೇಲೆ ಎಲ್ಲ ಶೆಡ್ ಎಲ್ಲ ರೆಡಿ ಮಾಡಿದ್ದೀವಿ. ನಾವು ಒಂದು ಕೋಳಿ ಮೊಟ್ಟೆ ಇತ್ತಂದರೆ ಕಾವು ಕೂರಿಸಿ ಮರಿ ಮಾಡ್ತೀವಿ. ಮರಿ ಮಾಡಿ ಆ ಮರಿನ 3 ವ್ಯಾಕ್ಸಿನ್ನು ನಾವು ಯೂಸ್ ಮಾಡ್ತಾಯಿದ್ದೀವಿ. ಆ ಮರಿಗೆ 7 ದಿನಕ್ಕೆ F1 ಕೊಡ್ತೀವಿ, 14 ದಿವಸಕ್ಕೆ ಹೈಬ್ರಿಡಿಗೆ ಕೊಡ್ತೀವಿ, 21 ದಿನಕ್ಕೆ ಲೊಟೋಟೊ ಕೊಡ್ತೀವಿ. ಈ 3 ವ್ಯಾಕ್ಸಿನ್ ಕೊಡೋದು ಏನು ಅಂದರೆ, ನಮಗೆ ಕೋಳಿಗೆ ಯಾವ ಕಾಯಿಲೆ ಬರ್ದಿರ ಮಾಡ್ತಾಯಿದ್ದೀವಿ. ಅದು ಬರಬಾರ್ದು ಅಂತಲೇ ನಾವು 3 ಡ್ರಾಪ್ ಕೊಡ್ತಾಯಿದ್ದೀವಿ. ಅದನ್ನು ನಾವು ಏನು ಮಾಡ್ತೀವಿ, ಮೊಟ್ಟೆ ಜಾಸ್ತಿ ಇತ್ತು ಅಂದರೆ ಮೊಟ್ಟೆ ನಾವು ಮಾರ್ತೀವಿ. ಒಂದು ಮೊಟ್ಟೆ ಬಂದ್ಬಿಟ್ಟು 15 ರೂಪಾಯಿ ಮಾರ್ತಾಯಿದ್ದೀರಿ. ಮೊದಲು 10 ರೂಪಾಯಿ ಕೊಡ್ತಾಯಿದ್ರಿ. ಯಾಕಂದರೆ ಜೋಳ ಇವೆಲ್ಲ ಜಾಸ್ತಿ ಆಗಿದೆ. ಮೊದಲು 15 ರೂಪಾಯಿ ಇತ್ತು, ಇವಾಗ 35 ರೂಪಾಯಿ ಆಗಿದೆ ಜೋಳ ಅನ್ನಿಸ್ತು. ಅದರಿಂದ ಮೊಟ್ಟೆ 15 ರೂಪಾಯಿ ಮಾರ್ತಾಯಿದ್ದೀನಿ. ಒಂದು ಕೋಳಿ ಬಂದ್ಬಿಟ್ಟು 400 ರೂಪಾಯಿ ಕೊಡ್ತಾಯಿದ್ದಿದ್ದು, 400 450 ರೂಪಾಯಿ ಕೊಡ್ತಾಯಿದ್ರು KG. ಈಗ 500 ರೂಪಾಯಿ ಕೊಡ್ತಾಯಿದ್ದೀನಿ KG. ಅಂದರೆ ಮೊಟ್ಟೆ 15 ರೂಪಾಯಿ, ಕೋಳಿ ಮಾತ್ರ KGಗೆ 500 ರೂಪಾಯಿ ಕೊಡ್ತಾಯಿದ್ದೀನಿ. ಮತ್ತು ನಾವು ಮರಿ ಮಾಡಿ ಎಲ್ಲ ಬೆಳವಣಿಗೆ ಮಾಡಿ ನೋಡಿ ಈ ಥರ ದೊಡ್ಡದಾಗಿದೆ ಸ್ವಲ್ಪ. ಇದು 3 ತಿಂಗಳು ಮರಿ, ಇಲ್ಲಿರೋದು 3 ತಿಂಗಳದು.
3 ತಿಂಗಳಾಗಿದೆ. ಇನ್ನು ಒಂದು 3 ವಾರದ್ದು ಮರಿ ಬಂದ್ಬಿಟ್ಟು ಒಳಗಡೆ ಇದೆ, ನಮ್ಮ ಒಳಗಡೆ ತೋರಿಸ್ತೀರ ನಿಮಗೆ.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ?
ಮಾರ್ಕೆಟಿಂಗ್ ಯಾಕಂದರೆ ನಾವು ಅವರು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಎಲ್ಲರೂ, ಮೊಟ್ಟೆನೂ ಇಲ್ಲೇ ಬರ್ತಾರೆ. ನಾವು ಕೆಲವರು ವಾಟ್ಸಪ್ಗೆ ಫೋನ್ ಮಾಡ್ತಾರೆ, ಇಷ್ಟು ಕಳಿಸ್ತಾರೆ, ಇಷ್ಟು ಬೇಕು ಮೊಟ್ಟೆ ಅಂತ, ನಾವು ಅವ್ರಿಗೆ ಸಪ್ಲೈ ಮಾಡಿಕೊಡ್ತೀವಿ ಮೊಟ್ಟೆಗಳು. ಹಾಂ,
ಇದು ಶೆಡ್ಡು ಮತ್ತು ಈ ಬಲೆ ಎಲ್ಲ ಕಟ್ಟಿರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಈ ಥರ ಪರದೆ ಕಟ್ಟಿರೋದು ಕೋಳಿ ನಾವು 10 ಅಡಿ ಕಟ್ಟಿದ್ರೂ 10 ಅಡಿ ಮೇಲೇನೂ ಒಂದೊಂದು ಜಂಪಾತವೆ. ನಾಟಿ ಕೋಳಿ ಅಂದರೆ ಅದು ಜಂಪಾತವೆ ಅಂದ್ಬಿಟ್ಟು ನಾವು ಈ ಒಳಗಡೆನೇ ಇರಲಿ ಅಂತ ನಾವು ಈ ಥರ ಮಾಡ್ತಾಯಿದ್ದೀವಿ. ಆದರೆ ಇನ್ನೊಂದು ಏನು ಅಂದರೆ ಜಿಮ್ಮುಗಳವರು ಕೆಲವ್ರಿಗೆ ಪ್ರೋಟೀನ್ ಬೇಕು ಅಂತ ಮೊಟ್ಟೆಗಳನ್ನ ಇಲ್ಲೇ ಬಂದು ತಗೊಂಡೋಗ್ತಾರೆ. ಕೆಲವ್ರು ಫೋನ್ ಮಾಡ್ತಾರೆ, ಅವ್ರಿಗೆ ನಾವು ಜಿಮ್ಮುಗಳಿಗೂ ಕೊಡ್ತೀವಿ ಮೊಟ್ಟೆ.
ಜಿಮ್ಗಳಿಗೂ ಕೊಡ್ತೀರಾ?
ಆಮೇಲೆ ಇನ್ನೂ ಒಂದು ಕೆಲವರು ಹುಂಜಗಳು ತೊಗೊಂಡೋಗ್ತಾರೆ, ಹುಂಜಗಳೂ ಕೊಡ್ತೀವಿ. ಹುಂಜ ಜಾಸ್ತಿ ಆದರೆ ಒಂದ್ರಿಗೊಂದು ಚಿಟ್ಲಾಡ್ತವೆ, ಅದ್ರಾಗ ಹುಂಜಗಳು ಸೇಲ್ ಮಾಡ್ತೀವಿ. ಕೆಲವರು ಮೊಟ್ಟೆ ಕೋಳಿ ಬೇಕು ಅಂದರೆ ಮೊಟ್ಟೆ ಕೋಳಿನೂ ಕೊಡ್ತೀವಿ. ಅದು ಇವಾಗ ಇದು 3 ತಿಂಗಳಾಗಿದೆ, 3 ತಿಂಗಳು ಮರಿ ಇದು. ಒಂದು 6 ತಿಂಗಳಾದಮೇಲೆ ಮರಿಗಳು ಸಣ್ಣ ಮರಿಯಿಂದ 6 ತಿಂಗಳವರೆಗೂ ಮೊಟ್ಟೆ ಬರ್ತವೆ. 6 ತಿಂಗಳಾದಮೇಲೆ ಮೊಟ್ಟೆ ಬರ್ತವೆ. ಮೊಟ್ಟೆ ಬಂದಮೇಲೆ ಆವಾಗ ನಾವು ಮೊಟ್ಟೆನೂ ಸೇಲ್ ಮಾಡ್ತೀವಿ, ಕೋಳಿನೂ ಸೇಲ್ ಮಾಡ್ತೀವಿ.
ಬೆಳಗ್ಗೆ ಬಾಗಿಲು ತೆಗೆಯೋದ ಬರುತ್ತಾ ಅವಶ್ಯಕವೇ? ಸಾಯಂಕಾಲ ಹೆಂಗೆ ಬಿಡ್ತೀರಾ, ಹೆಂಗೆ ಯಾವ ಥರ?
ಹಾಂ, ಯಾಕಂದ್ರೆ ಸಾಯಂಕಾಲ ಅದು ಇವಾಗ ನಾವು ಬೆಳಿಗ್ಗೆ ಹೊರಗಡೆ ಬಿಡ್ತೀವಿ 6 ಗಂಟೆಗೆ. 6 ಗಂಟೆಗೆ ಹೊರಗಡೆ ಬಿಟ್ಟರೆ ಮತ್ತೆ ತಿರುಗಿ 6:30ಗೆ ಅದು ಒಳಗಡೆ ಹೋಗೋದು. ಕತ್ಲಾದ್ರೇ ಒಳಗೆ ಹೋಗೋದು. ನಾವು ಈಗಲೇ ಅದನ್ನು ಹಿಡಿಯೋಕ್ಕಾಗಲ್ಲ, ಹೊರಗಡೆ ಬಿಟ್ಟ ಮೇಲೆ ಹಿಡಿಯೋಕ್ಕಾಗಲ್ಲ. ಬೇಕಾದ್ರೆ ಯಾರನ್ನ ಕೇಳಿದ್ರೆ ಅವ್ರಿಗೆ ಸಪ್ರೇಟ್ ಬೇಕು ಅಂದರೆ ಇವಾಗ ಒಂದು ಸ್ವಲ್ಪ ಕೋಳಿಗಳನ್ನ ಮಾರೋದಕ್ಕೆ ಸ್ವಲ್ಪ ಒಳಗಡೆ ಹಾಕ್ಕೊತೀವಿ, ಅವ್ರು ಕೇಳಿದ ತಕ್ಷಣ ಕೊಡ್ತೀವಿ. ಇಲ್ಲ ಒಳಗಡೆ ಇಲ್ಲ ಅಂದರೆ ನಮಗೆ ಇಲ್ಲಿರೋದೇ ಈಚೆ ಇರೋದೇ ಬೇಕು ಅಂದರೆ ನೀವು 6 ಗಂಟೆ ಮೇಲೆ ಬನ್ನಿ ಅಂತೀವಿ. 6 ಗಂಟೆಗೆ ಅದು ಒಳಗಡೆ ಹೋಗ್ತವೆ ಎಲ್ಲ, 6:30 ಎಲ್ಲ ಒಳಗಡೆ ಹೋಗ್ತವೆ ಕತ್ಲಾದ್ಮೇಲೆ. ಆಮೇಲೆ ನಾವು ಕೊಡ್ತೀವಿ ಅವ್ರಿಗೆ, ಹಿಡಿದು ಕೊಡ್ತೀವಿ. ಕೆಜಿ 500 ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಕೆಜಿ.
ಸ್ಟಾರ್ಟಿಂಗ್ ಎಷ್ಟು ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ರಾ?
ಏಪ್ರಿಲಲ್ಲಿ 10 ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. 10 ಕೋಳಿಯಿಂದ ಇವಾಗ ನಮ್ಮ ಹತ್ರ 200 ಕೋಳಿಗಳವೆ, ಮರಿಗಳು ಎಲ್ಲ ಸೇರಿ 200 ಕೋಳಿಗಳವೆ. ಆಮೇಲೆ ಮತ್ತೆ ನಾವು ಕಾವು ಕೂರಿಸ್ತೀವಿ. ಮೊಟ್ಟೆ ಎಲ್ಲ ಸ್ವಲ್ಪ ಕೋಳಿಗಳು ಮೊಟ್ಟೆಗಳು ಇಕ್ಕವೆ, ಆ ಮೊಟ್ಟೆಗಳನ್ನೆಲ್ಲ ಸ್ವಲ್ಪ ಕಾವು ಕೂರಿಸ್ಬಿಟ್ಟು ಮತ್ತೆ ಇನ್ನು ಮಿಕ್ಕಿದ್ದೆಲ್ಲ ಮಾರಿಬಿಡ್ತೀವಿ ನಾವು ಮೊಟ್ಟೆಗಳನ್ನ. ನಾವು ತಿಂಗಳಿಗೆ ಒಂದು 6 ಕೋಳಿ 7 ಕೋಳಿಗೆ ಕಾವು ಕೂರಿಸ್ತೀವಿ. ಇನ್ನು ಮುಂದಕ್ಕೆ ಕೋಳಿಗಳು ಜಾಸ್ತಿ ಆಗದಷ್ಟು ಮುಂದಕ್ಕೆ ಜಾಸ್ತಿ ಕಾವು ಕೂರಿಸ್ತೀವಿ. ಅದು ಕಾವು ಕೂರ್ದಷ್ಟು ಮರಿ ಬಂದರೆ ಅದ್ರಿಗೆ ಏನೇನು ಔಷಧಿ ಹಾಕಬೇಕು, ಡ್ರಾಪ್ಸ್ ಹಾಕಬೇಕು, ಅದು ಒಂದು ತಿಂಗಳು ಮರಿವರೆಗೂ ಹಾಕ್ತೀವಿ. ಆಮೇಲೆ ಎಲ್ಲ ಒಂದು ತಿಂಗಳು ಆದಮೇಲೆ ಮತ್ತೆ 6 ತಿಂಗಳು ಆಗುತ್ತೆ. 6 ತಿಂಗಳಿಗೋಸ್ಕರ ಮೊಟ್ಟೆಗೆ ಬರ್ತವೆ ಅವು. ಜಾಸ್ತಿ ಆಗದಷ್ಟು ಸ್ವಲ್ಪ ಕೋಳಿಗಳು ಮಾರ್ತಾ ಇರ್ತೀವಿ, ಸ್ವಲ್ಪ ಇಕ್ಕೊತೀವಿ. ಆ ಬ್ರೀಡ್ಗೆಲ್ಲ ಯಾವುದ್ಯಾವ್ದು ಹುಂಜಗಳು ಬೇಕೋ ಬ್ರೀಡಿಗೆ ಇಕ್ಕೊತೀವಿ. ಇನ್ನೂ ಕೆಲವು ಹುಂಜಗಳು ಎಲ್ಲ ಕೊಡ್ತಾ ಇರ್ತೀವಿ ಕೆಜಿಗೆ.
ನೀವು ಒಂದು ಕೋಳಿಗೆ ಎಷ್ಟು ಮೊಟ್ಟೆ ಇಡ್ತೀರಾ ನೀವು ಕಾವಿಗೆ?
ಆಮೇಲೆ ಅಂದರೆ ಒಂದು ಕೋಳಿ ಮೊಟ್ಟೆ ಇಕ್ತಂದರೆ ಆ ಮೊಟ್ಟೆ 15 ಮೊಟ್ಟೆ ಇರ್ತವೆ, 13ರಿಂದ 15 ಮೊಟ್ಟೆವರೆಗೂ ಇರ್ತವೆ. ಆ 15 ಮೊಟ್ಟೆನ ನಾವು ಒಂದು ಕೋಳಿಗೆ 10ರಿಂದ ಹಿಡಿದು 10 ಮೊಟ್ಟೆ, 13 ಮೊಟ್ಟೆ, 15 ಮೊಟ್ಟೆ, ಆಮೇಲೆ 20 ಮೊಟ್ಟೆ, 23 ಮೊಟ್ಟೆವರೆಗೂ ಇಕ್ಬೋದು. ಆದರೆ ನಮ್ಮ ಕೋಳಿ ಯಾವ ಥರ ದಪ್ಪ ಸೈಜು ಯಾವ ಥರ ಇರುತ್ತೆ ಅದ್ರ ಮೇಲೆ ನಾವು ಇಷ್ಟು ಇಡಬೇಕು ಅಂತ ಗೊತ್ತಾಗುತ್ತೆ. ಜಾಸ್ತಿ ದಪ್ಪ ಇತ್ತಂದರೆ ಮೊಟ್ಟೆ ನಾವು ಸ್ವಲ್ಪ ಜಾಸ್ತಿ ಇಡ್ತೀವಿ. ಇವಾಗ ನಾವು ಇಡ್ತಾ ಇರೋದು 15 ಮೊಟ್ಟೆ ಇಡ್ತೀವಿ, ಒಂದು ಕೋಳಿಗೆ 15 ಮೊಟ್ಟೆ ಇಡ್ತೀವಿ. 15 ಮೊಟ್ಟೆ ಅದು 21 ದಿನ ಆದಮೇಲೆ ಮರಿ ಬರ್ತವೆ. ಆ ಮರೀಗ ಒಂದು ವಾರಕ್ಕೆ ಒಂದು 7 ದಿನ, 7 ದಿನಕ್ಕೆ ಒಂದು F1 drops ಹಾಕ್ತೀವಿ. ಅದಾದಮೇಲೆ 14 ದಿನಕ್ಕೆ ಹೈಬ್ರಿಡ್ ಹಾಕ್ತೀವಿ. ಆಮೇಲೆ 21 ದಿನಕ್ಕೆ ಮತ್ತೆ ಲೊಟೋಟೊ ಹಾಕ್ತೀವಿ. ಆಮೇಲೆ ಒಂದು ತಿಂಗಳಿಗೆ ಆಲ್ಬೂಮರ್ ಹಾಕ್ತೀವಿ. ಆಲ್ಬೂಮರ್ ಹಾಕೋದೇನು ಏನು ಅಂದರೆ ದೆಂತುಳ ಇರೋದು ಅದು ಸಾಯೋದಕ್ಕೋಸ್ಕರ ಹಾಕ್ತೀವಿ ದೆಂತುಳ. ನಾವು ಆಲ್ಬೂಮರ್ ಹಾಕ್ಲೇಬೇಕು ಅಂತ ಏನಿಲ್ಲ, ಪಪಾಯ ಎಲ್ಲ ಹಾಕಿದ್ರೆ ಪಪಾಯ ತಿನ್ನುತ್ತೆ, ಅದು ದೆಂತುಳ ಇರಲ್ಲ, ಅದು ಯೂಸ್ ಮಾಡ್ತೀವಿ ಆ ಥರ. ಆಮೇಲೆ ಅದು ಮರಿನ ದೊಡ್ಡದಾದ್ಮೇಲೆ ಇದೇ ಥರನೇ ನಾವು ಮಾಡ್ಕೊಂಡು ಹೋಗ್ತೀವಿ. ಒಂದೊಂದು ಕೋಳಿ ನಾವು ಜಾಸ್ತಿ ಕೋಳಿ ಕಾವು ಬಂತು ಅಂದರೆ ನಮಗೆ ಮೊಟ್ಟೆ ಎಷ್ಟಿದೆಯೋ ಅಷ್ಟು ಇಡ್ತೀವಿ, ಇಲ್ಲಿ ಮಿಕ್ಕಿದ ಮೊಟ್ಟೆ ಮಾರ್ತೀವಿ. ಆ ಮಿಕ್ಕಿದ ಮೊಟ್ಟೆ ಮಾರಿಬಿಟ್ಟು ಮತ್ತೆ ಯಾವುದಾದ್ರೂ ಕೋಳಿ ಮತ್ತೆ ಕಾವು ಬಂತು ಅಂದರೆ ನಮ್ಮ ಹತ್ರ ಮೊಟ್ಟೆ ಇರಲಿಲ್ಲ ಅಂದರೆ ನಾವು ಅದು ಹಂಗೆ ಬಿಟ್ಬಿಡ್ತೀವಿ. ಅದು ಹಂಗೆ ಬಿಡ್ತಾ ಅದು ಏನಾಗುತ್ತೆ, ಒಂದೇ ಜಾಗದಲ್ಲೇ ಬುಟ್ಟಿಯಲ್ಲೇ ಕುತ್ಕೊಂಡು ಇದ್ಬಿಡುತ್ತೆ. ಅದು ಕುತ್ಕೊಂಡು ಇರಬಾರ್ದು ಅಂದರೆ ನಾವು ಒಂದು ವಾರ ನೋಡ್ತೀವಿ. ಒಂದು ವಾರವರೆಗೂ ಕಾವು ಬಿಟ್ಟಿಲ್ಲ ಅಂದರೆ ನಾವೇನು ಮಾಡ್ತೀರಿ, ನೀರಲ್ಲಿ ಅದ್ಬಿಟ್ಟು ಆಚೆ ಬಿಡ್ತೀವಿ. ನೀರಲ್ಲಿ ಅದ್ಬಿಟ್ಟು ಒಂದು 3-4 ದಿನ ಆಚೆ ಬಿಡ್ತಾಯಿದ್ರೆ ಆವಾಗ ಅದು ಕಾವು ಬಿಟ್ಬಿಡುತ್ತೆ, ಮಾಮೂಲಿಯಾಗಿ ಮೇಯ್ತಾ ಇರ್ತೈತೆ. ಇಲ್ಲ ನಾವು ಅದು ಕಾವು ಬಿಟ್ಟಿಲ್ಲ ಅಂದರೆ ಹಂಗೆ ಇತ್ತು ಅಂದರೆ ಅದು ಹೋಗ್ತಾ ಹೋಗ್ತಾ ತೂಕ ಕಮ್ಮಿ ಆಗ್ತಾ ಇರುತ್ತೆ, ಊಟ ಮಾಡಲ್ಲ ಅದು. ಒಂದು ದಿನಕ್ಕೆ ಒಂದೇ ಟೈಮ್ ತಿನ್ನುತ್ತೆ, ಅದು ತೂಕ ಕಮ್ಮಿ ಆಗುತ್ತೆ. ಅದು ತೂಕ ಕಮ್ಮಿ ಆಗಬಾರ್ದು ಅಂದರೆ ನಾವೇನು ಮಾಡ್ತೀರಿ, ಅದನ್ನು ನೀರಲ್ಲಿ ಅದ್ಬಿಟ್ಟು 3-4 ದಿನ ಆಚೆ ಬಿಟ್ಟರೆ ಅದು ಕಾವು ಬಿಟ್ಬಿಡುತ್ತೆ, ಆರಾಮಾಗಿ ಇದೇ ಥರ ಮೇಯ್ಕೊಂಡಿರುತ್ತೆ.
ಇದು ಬೇರೆ ಬೇರೆ ಕೆಲಸಗಳಿದಾವೆ, ಈಗ ಹೈನುಗಾರಿಕೆ ಆಗ್ಬೋದು, ಕುರಿ ಮೇಕೆ ಸಾಕಾಣಿಕೆ ಎಲ್ಲ ಇದೆ. ಸೊ ಅದೆಲ್ಲ ಬಿಟ್ಟು ನೀವು ಕೋಳಿ ಸಾಕಾಣಿಕೆಗೆ ಏನ್ ಕಾರಣ?
ಕೋಳಿ ಸಾಕಾಣಿಕೆ ಮಾಡೋದು ಏನು ಅಂದರೆ ಸ್ವಲ್ಪ ಬಂಡವಾಳ ಕಡಿಮೆ. ನಾನು 10 ಕೋಳಿಯಿಂದ ಸಾಕಿದ್ದೀನಿ. 10 ಕೋಳಿಗೆ 5,000 ರೂಪಾಯಿ ಬಂಡವಾಳ ಹಾಕಿದ್ದೀನಿ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಬಂದಿದ್ದೀನಿ. ಏನಂದರೆ ಕೆಲಸ ಕಡಿಮೆ ಇರುತ್ತೆ, ರಿಸ್ಕ್ ಇರಲ್ಲ. ಏನು ಕಾಳುಗಳು ಅವು ಇವು ಹಾಕ್ಕೊಂಡು ಆರಾಮಾಗಿ ಮೇಯ್ಕೊಂಡು ಆರಾಮಾಗಿ ಮರದ ಮೇಲೆಲ್ಲ ಕುತ್ಕೊಂಡು ಆರಾಮಾಗಿ ಇರುತ್ತೆ, ಏನು ತೊಂದರೆ ಇಲ್ಲ. ನಾವು ಹೈನುಗಾರಿಕೆ ಮಾಡಬೇಕು ಅಂದರೆ ಅದ್ರಾಗೆ ಬಂಡವಾಳ ಜಾಸ್ತಿ, ಆದರೂ ಮೇವು ಅವಾಗವಾಗ ಹಾಕ್ತಾ ಇರಬೇಕು, ಹಾಲು ಬೆಳಿಗ್ಗೆ ಸಾಯಂಕಾಲ ಕರಿತಾ ಇರಬೇಕು.
ಅದು ಖರ್ಚು ಜಾಸ್ತಿ ಇರುತ್ತೆ, ಕಷ್ಟ ಜಾಸ್ತಿ ಇರುತ್ತೆ. ಕೋಳಿ ಆದರೆ ಆರಾಮಾಗಿ ಮೇಯ್ಕೊಂಡು ಕಾಳು ಹಾಕಿದ್ರೆ ಮೇಯ್ಕೊಂಡಿರುತ್ತೆ ಆರಾಮಾಗಿ. ಪ್ಯೂರ್ ನಾಟಿ ಕೋಳಿ. ನನ್ನ ಮೊಬೈಲ್ ನಂಬರು 7204678149. Begur.
ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ಸಂಪರ್ಕ ಮಾಡಿದ್ರೆ ಕೊಡ್ತೀರಾ?
ಹಾಂ, DLF back side.
ನೋಡಿ, ಈ ಥರ ಮರಿಗಳಲ್ಲಿ ಒಂದು 2 ವಾರ 20 ದಿವಸ ಸಣ್ಣ ಮರಿ ಇರುತ್ತಲ್ಲ, ಅವಾಗ ಬಂದಿರೋದು 21 ದಿವಸಕ್ಕೆ.
ಹಾಂ
ಆ ಟೈಮಲ್ಲಿ ನಾವು ಇದರಲ್ಲಿ ಈಟಲ್ಲಿ ಇಡ್ತೀವಿ.
ಹಾಂ ಹಾಂ ಗೋಧಿ
ನೋಡಿ, ಇದು ಗೋಧಿ ಮೊಳಕೆ ಕಟ್ತೀವಿ.
ಮೊಳಕೆ ಕಟ್ತೀರಾ?
ಹಾಂ, ಮೊಳಕೆ ಕಟ್ಟಿ ಕಾವು ಕುಣಿಸ್ತೀವಲ್ಲ.
ಹಾಂ
ನೋಡಿ, ಇದು ಹಿಟ್ಟು ಹಿಟ್ಟು ಇದು ಎಲ್ಲ ಬಾಳೆ ಎಲ್ಲ ಸೊಪ್ಪುಗಳು ತಿಂತವೆ.
ಹಾಂ ಇದೇ.